ಓಂ ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಹರಿ ಓಂ ನಮಃ ಶಿವಾಯ. ನಮಸ್ಕಾರ, ನಾನು ಜ್ಯೋತಿಷ್ಯ ವಿದ್ಯಾರತ್ನ ಆಚಾರ್ಯ ಶ್ರೀಮತಿ ಸುಗುಣ. ಫೆಬ್ರವರಿ ಮಾಸದಲ್ಲಿ ಗ್ರಹಗಳ ಗೋಚಾರ ಪ್ರಭಾವ ಪ್ರಸ್ತುತ ಕಾಲದಲ್ಲಿ ನಿಮ್ಮ ಆಲೋಚನೆಗಳಿಗೆ, ನಿಮ್ಮ ಭವಿಷ್ಯದ ದೃಷ್ಟಿಕೋನಕ್ಕೆ, ನಿಮ್ಮ ಕಾರ್ಯಸಾಧನೆಗೆ, ನಿಮ್ಮ ವಿವೇಚನಾಯುಕ್ತ ಜವಾಬ್ದಾರಿಯುತವಾದಂತಹ ನಿರ್ಧಾರಗಳ ಬದುಕಿಗೆ ಫೆಬ್ರವರಿ ಮಾಸದಲ್ಲಿ ಗ್ರಹಗಳು ಯಾವ ರೀತಿ ಪ್ರಭಾವವನ್ನು ಮಾಡಲಿವೆ, ಗ್ರಹಗಳ ಗೋಚಾರದಲ್ಲಿ 12 ರಾಶಿಗಳಿಗೆ ಸಿಗುವಂತಹ ಫಲಗಳ ಬಗ್ಗೆ ತಿಳಿಸ್ತಾ ಇದ್ದೀನಿ. ಫೆಬ್ರವರಿ ಮಾಸದಲ್ಲಿ ಮುಖ್ಯ ಗ್ರಹವಾದಂತಹ ಸೂರ್ಯಗ್ರಹ ಮಕರ ರಾಶಿಯಲ್ಲಿ 12ನೇ ದಿನಾಂಕದವರೆಗೆ ಸಂಚಾರ ಮಾಡಲಿದ್ದು, ಆನಂತರ ಕುಂಭ ರಾಶಿಯನ್ನು ಪ್ರವೇಶ ಮಾಡಿ ಅಲ್ಲಿ ಸಂಚಾರ ಮಾಡಲಿದ್ದು, ಬುಧಗ್ರಹ ಫೆಬ್ರವರಿ ಮಾಸದ 4ನೇ ದಿನಾಂಕದವರೆಗೆ ಮಕರ ರಾಶಿಯಲ್ಲಿ ಸಂಚಾರ, ಆನಂತರ ಕುಂಭ ರಾಶಿಯನ್ನು ಪ್ರವೇಶ ಮಾಡಿ ಅಲ್ಲಿ ಸಂಚಾರ. ಶುಕ್ರಗ್ರಹ 6ನೇ ದಿನಾಂಕದವರೆಗೆ ಮಕರ ರಾಶಿಯಲ್ಲಿ ಸಂಚಾರ, ಆನಂತರ ಕುಂಭ ರಾಶಿಯನ್ನು ಪ್ರವೇಶ ಮಾಡಿ ಅಲ್ಲಿ ಸಂಚಾರ ಮಾಡಲಿದ್ದು, ಕುಜಗ್ರಹ ಉಚ್ಚ ಸ್ಥಾನವಾದಂತಹ ಮಕರ ರಾಶಿಯಲ್ಲಿ 23ನೇ ದಿನಾಂಕದವರೆಗೆ ಸಂಚಾರ ಮಾಡಲಿದ್ದು, ಆನಂತರ ಕುಂಭರಾಶಿಯನ್ನು ಪ್ರವೇಶ ಮಾಡಿ ಅಲ್ಲಿ ಸಂಚಾರ ಮಾಡಲಿದ್ದು, 4 ಗ್ರಹಗಳು ರಾಹುಗ್ರಹದ ಸಂಯೋಗದಲ್ಲಿ ಕುಂಭರಾಶಿಯಲ್ಲಿ ಸಂಚಾರ ಫೆಬ್ರವರಿ ಮಾಸದಲ್ಲಿ ಮಾಡಲಿದ್ದು, ಈ ಪಂಚಗ್ರಹಗಳ ಸಂಯೋಗದಲ್ಲಿ ಕೇತುವಿನ ದೃಷ್ಟಿ ಮತ್ತು ವಕ್ರ ಗುರುವಿನ ದೃಷ್ಟಿಯೂ ಆಗಲಿದ್ದು, ಈ ಮಾಸದ ಕೊನೆಯಲ್ಲಿ ಬುಧಗ್ರಹ ವಕ್ರ ಸಂಚಾರ ಆರಂಭ ಮಾಡಲಿದ್ದು, ಈ ಗ್ರಹಗಳ ಪ್ರಭಾವ ಫೆಬ್ರವರಿ ಮಾಸದಲ್ಲಿ 12 ರಾಶಿಗಳಿಗೆ ಫಲಗಳು ಯಾವ ರೀತಿ ಸಿಗಲಿವೆ ಅನ್ನುವುದರ ಬಗ್ಗೆ ತಿಳಿಸ್ತಾ ಇದ್ದೀನಿ. ಮಕರ ರಾಶಿಯವರಿಗೆ ಫೆಬ್ರವರಿ ಮಾಸದಲ್ಲಿ ಜನ್ಮ ರಾಶಿಯಲ್ಲಿ ಕುಜಗ್ರಹ 23ನೇ ದಿನಾಂಕದವರೆಗೆ ಸಂಚಾರ, ಸೂರ್ಯಗ್ರಹ 12ನೇ ದಿನಾಂಕದವರೆಗೆ ಸಂಚಾರ, ಬುಧಗ್ರಹ 4ನೇ ದಿನಾಂಕದವರೆಗೆ ಸಂಚಾರ, ಶುಕ್ರಗ್ರಹ 6ನೇ ದಿನಾಂಕದವರೆಗೆ ಸಂಚಾರ. ಪ್ರಾರಂಭದಲ್ಲಿ ಚತುರ್ಗ್ರಹಗಳ ಸಂಚಾರ ನಿಮ್ಮ ಜನ್ಮ ರಾಶಿಯಲ್ಲಿ ಆಗೋದ್ರಿಂದ ಈ ಗ್ರಹಗಳು ಮಿಕ್ಸ್ ಫಲವನ್ನ ನೀಡ್ತಾರೆ. ಬುಧ ಶುಕ್ರ ಗ್ರಹಗಳು ನಿಮ್ಮ ಜನ್ಮ ರಾಶಿಗೆ ಮಿತ್ರ ಗ್ರಹಗಳು, ಹಾಗಾಗಿ ಒಳ್ಳೆ ಫಲವನ್ನ ಪ್ರಾರಂಭದ 4-5 ದಿನಗಳ ಕಾಲ ನೀಡ್ತಾರೆ. ಆದರೆ ಇಲ್ಲಿ ಅಷ್ಟಮಾಧಿಪತಿಯಾದಂತಹ ಸೂರ್ಯಗ್ರಹ ಮತ್ತು ಇಲ್ಲಿ ಕುಜಗ್ರಹದ ಸಂಚಾರವೂ ಆಗ್ತಾ ಇರೋದ್ರಿಂದ ಕುಜಗ್ರಹ ಬಹಳ ಎನರ್ಜಿಯನ್ನ ನಿಮಗೆ ನೀಡ್ತಾರೆ. ಅಂದರೆ ಯಾವುದೇ ಕೆಲಸ ಕಾರ್ಯಗಳಲ್ಲಿ ಹಾರ್ಡ್ ವರ್ಕ್ ಮಾಡುವಂತೆ ಇಲ್ಲಿ ಸಾಮಾನ್ಯರ ಸಾಮರ್ಥ್ಯ ಇರುವುದಕ್ಕಿಂತ ಹೆಚ್ಚು ಸಾಮರ್ಥ್ಯವನ್ನ ಇಲ್ಲಿ ಈ ಗ್ರಹ ನೀಡ್ತಾರೆ. ಅಂದ್ರೆ ಅಂತ ಎನರ್ಜಿ, ಅಂತ ಸ್ಪಿರಿಟ್ ಅನ್ನ ಇಲ್ಲಿ ಈ ಗ್ರಹ ನೀಡ್ತಾರೆ. ಇನ್ನು ನಿಮ್ಮ ಯಾವುದೇ ಕೆಲಸ ಕಾರ್ಯಗಳಿಗೆ ಹೆದರೋದಿಲ್ಲ, ಆತ್ಮವಿಶ್ವಾಸ, ಸ್ವಂತ ನಿರ್ಧಾರಗಳನ್ನ ತೆಗೆದುಕೊಳ್ಳುವಂಥದ್ದು, ಹೆಚ್ಚು ಕ್ರಿಯೆಗಳಲ್ಲಿ ಆಕ್ಟಿವ್ ಆಗುವಂಥದ್ದು ಈ ಗ್ರಹದ ಪ್ರಭಾವ ಇರುತ್ತೆ. ಆದ್ರೆ ಅಷ್ಟಮಾಧಿಪತಿಯಾದಂತಹ ಸೂರ್ಯಗ್ರಹ ಜನ್ಮ ರಾಶಿಯಲ್ಲಿ ಈ ಗ್ರಹದ ಸಂಯೋಗದಲ್ಲಿ ಇರೋದ್ರಿಂದ ಒತ್ತಡಗಳಿರುತ್ತೆ. ನೀವೇ ಒತ್ತಡ ಆಗುವಂತಹ ಕೆಲಸ ಕಾರ್ಯಗಳನ್ನ ತೆಗೆದುಕೊಳ್ಳಬಹುದು, ಅದರಿಂದ ಒತ್ತಡ ಆಗ್ಬಹುದು. ಅಂದ್ರೆ ಅಧಿಕಾರಿಗಳ ಒತ್ತಡ, ನೀವೇನಾದ್ರೂ ಒಬ್ಬರ ಕೈ ಕೆಳಗೆ ಕೆಲಸ ಮಾಡ್ತಾ ಇದ್ರೆ, ಒಬ್ಬರಿಗೆ ರಿಪೋರ್ಟ್ ಮಾಡ್ತಾ ಇದ್ರೆ, ನಿಮ್ಮ ಕೆಲಸವನ್ನ ಏನಾದ್ರೂ ಮಂತ್ಲಿ ಅಚೀವ್ ಮಾಡಬೇಕು ಅನ್ನುವಂತಹ ಟಾರ್ಗೆಟ್ ನಿಮಗಿದ್ರೆ, ಅಥವಾ ರಾಜಕೀಯ ಮುಖ್ಯ ಉದ್ಯೋಗದಲ್ಲಿ ಅಧಿಕಾರ ಯೋಗದಲ್ಲಿರುವ ವ್ಯಕ್ತಿಗಳಿಗೆ ಒತ್ತಡಗಳಿರುತ್ತೆ. ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಗೌರ್ಮೆಂಟ್ ಉದ್ಯೋಗಸ್ಥರಿಗೆ ಒತ್ತಡಗಳಿರುತ್ತೆ. ಏಕೆಂದ್ರೆ ಸೂರ್ಯಗ್ರಹ ಜನ್ಮರಾಶಿಯಲ್ಲಿ ಸಂಚರಿಸಿದರೂ ಅಷ್ಟಮಾಧಿಪತಿ, ಹಾಗಾಗಿ ಇಲ್ಲಿ ನಿಮಗೆ ಒತ್ತಡಗಳನ್ನ ಇಲ್ಲಿ ಆಗುವಂತೆ ಅವರು ಫಲವನ್ನ ನೀಡ್ತಾರೆ. ಮೈಂಡ್ಫುಲ್ ಆಲೋಚನೆಗಳು, ಈ ಗ್ರಹಗಳೊಂದಿಗೆ ಬುಧ ಗ್ರಹದ ಸಂಚಾರ, ಯೋಚಿಸ್ತೀರಾ, ಬಹಳ ಆಲೋಚನೆಗಳು, ನಾನಾ ರೀತಿಯ ಆಲೋಚನೆಗಳು ಬರ್ತವೆ. ಹಾಗಾಗಿ ವಿಪರೀತ ತಲೆನೋವು ಬರಬಹುದು ನಿಮ್ಗೆ, ಸ್ಟ್ರೆಸ್ ಇಂದ ಬರಬಹುದಾದಂತಹ ಆಗಬಹುದಾದಂತಹ ಸಮಸ್ಯೆಗಳು, ಉದ್ವೇಗಕ್ಕೆ ಒಳಗಾಗ್ತೀರಾ, ಶೀಘ್ರ ಕೋಪ ಬರಬಹುದು. ಇದರಿಂದ ಏನಾಗುತ್ತೆ, ರಿಲೇಶನ್ಶಿಪ್ ಪ್ರಾಬ್ಲಮ್ ಬರಬಹುದು. ಯಾಕೆಂದ್ರೆ ಇಲ್ಲಿ ಶುಕ್ರ ಗ್ರಹದ ಒಂದು ಸಂಯೋಗವು ಈ ಸ್ಥಾನದಲ್ಲಿ ಆಗ್ತಾ ಇರೋದ್ರಿಂದ. ಇನ್ನು ನಿಮ್ಮ ಯಾವುದೇ ಒಂದು ವಿಷಯಗಳ ಮೇಲೆ, ಇತರರ ಮೇಲೆ ನೀವೇ ಆಕ್ರಮಣದಿಂದ ಮಾಡುವಂತಹ ಪ್ರಭಾವವನ್ನು, ಅಂದ್ರೆ ಯಾವುದೇ ವಿಷಯದಲ್ಲಿ ಡಾಮಿನೇಟ್ ಮಾಡುವಂತೆ ಈ ಗ್ರಹಗಳ ಪ್ರಭಾವವೇ ಇಲ್ಲಿ ವರ್ಕ್ ಆಗುತ್ತೆ. ಹಾಗಾಗಿ ಸ್ವಲ್ಪ ಸೌಮ್ಯ ಮತ್ತು ಆಲೋಚನೆ ಮಾಡುವಂತಹ ವಿಷಯಗಳಲ್ಲಿ ಮಾಡಲೇಬೇಕಾಗತ್ತೆ. ಇದರ ಬಗ್ಗೆ ಸ್ವಲ್ಪ ಗಮನ ಸರಿ ಇರಬೇಕಾಗತ್ತೆ. ಇನ್ನು ಈ ಎಲ್ಲ ಗ್ರಹಗಳು ನಿಮ್ಮ ಜನ್ಮ ರಾಶಿಯಿಂದ ದ್ವಿತೀಯ ಸ್ಥಾನವನ್ನ ಪ್ರವೇಶಿಸ್ತಾರೆ. ಅಂದ್ರೆ ಪ್ರಾರಂಭದಲ್ಲಿ ಮೊದಲನೇ ವಾರದಲ್ಲಿ ಶುಕ್ರ ಬುಧ ಗ್ರಹಗಳು ಅಂದ್ರೆ ದ್ವಿತೀಯ ಸ್ಥಾನವನ್ನ ಪ್ರವೇಶಿಸ್ತಾರೆ. 12ನೇ ದಿನಾಂಕ ಸೂರ್ಯಗ್ರಹ ಪ್ರವೇಶಿಸ್ತಾರೆ. ಇಲ್ಲಿ ಕುಜಗ್ರಹ ಉಚ್ಚ ಆಗಿ ನಿಮ್ಮ ಜನ್ಮ ರಾಶಿಯಲ್ಲಿ ಈ ಗ್ರಹ ಒಂದೇ ಸಂಚಾರ ಮಾಡೋದ್ರಿಂದ ನಿಮ್ಮ ಭೂಮಿ ಕೆಲಸ ಕಾರ್ಯಗಳು ಆಗುತ್ತವೆ. ಅಂದ್ರೆ ಚತುರ್ಥಾಧಿಪತಿ ಕುಜಗ್ರಹ, ಹಾಗಾಗಿ ಭೂಮಿಯ ಯಾವುದೇ ಕೆಲಸ ಕಾರ್ಯಗಳಿದ್ರೂ ಆಗುತ್ತೆ. ಭೂಮಿ ತೆಗೆದುಕೊಳ್ಳುವವರಿಗೂ ಒಳ್ಳೆ ಫಲವನ್ನ ಈ ಗ್ರಹ ನೀಡುತ್ತಾರೆ. ಚತುರ್ಥಾಧಿಪತಿ ತಾಯಿಯ ಸಪೋರ್ಟಿವ್ ಇರುವಂತೆ ತಾಯಿಯಿಂದ ಲಾಭವಾಗುವಂತಹ ಫಲವನ್ನ ಈ ಗ್ರಹ ಇಲ್ಲಿ ನೀಡ್ತಾರೆ.
ಇನ್ನು ದ್ವಿತೀಯ ಸ್ಥಾನವನ್ನ ಪ್ರವೇಶಿಸುವ ಈ ಗ್ರಹಗಳು ಇಲ್ಲಿ ರಾಹುವಿನ ಸಂಯೋಗದಲ್ಲಿ ಸಂಚರಿಸಬೇಕು. ಅಂದರೆ ಪಂಚಗ್ರಹಗಳ ಸಂಯೋಗ ಎರಡನೇ ಸ್ಥಾನದಲ್ಲಿ ಆಗುತ್ತೆ. ಕುಟುಂಬದ ವಿಷಯದಲ್ಲಿ ನಾನಾ ರೀತಿಯ ವಿಷಯಗಳು ಇಲ್ಲಿ ನಡೆಯುತ್ತೆ. ಮಿಕ್ಸ್ ಫಲಗಳನ್ನ ಈ ಗ್ರಹಗಳು ನೀಡ್ತಾರೆ. ಶುಕ್ರ ಬುಧ ಗ್ರಹಗಳು ಇಲ್ಲಿ ಸಂತೋಷವನ್ನ ನೀಡಿದರೆ, ಮನೆಯ ಸಂಬಂಧದಲ್ಲಿ ಅಟ್ಯಾಚ್ಮೆಂಟ್ ಅನ್ನ ನೀಡುತ್ತಾರೆ. ಮನೆಯ ಸಂಬಂಧಗಳ ಚಿಂತೆ ಆಗುವಂತೆ ಶನಿಗ್ರಹ ತೃತೀಯ ಸ್ಥಾನದಲ್ಲಿ ಇರುವ ಶನಿಯೇ ನೀಡುತ್ತಾರೆ. ಇನ್ನು ರಾಹುಗ್ರಹ ಮನೆಯ ಒಂದು ಕುಟುಂಬದೊಳಗೆ ಆಗಬಹುದಾದಂತಹ ಸಮಸ್ಯೆಗಳು ಇಲ್ಲಿ ಸೂರ್ಯಗ್ರಹ ಮತ್ತು ಕುಜಗ್ರಹಗಳು ಇಲ್ಲಿ ಸಂಚಾರ ಆಗೋದ್ರಿಂದ ಈ ಮಾಸದಲ್ಲಿ ಅಹಂ ಮಾತು ಬರಬಹುದು. ಮಾತಿನಿಂದ ರಾಹು ಅಲ್ಲಿ ವಾಗ್ವಾದಗಳು ನಡೆಯುವಂತೆ, ಮಾತಾಡಿದ್ದೇ ಮಾತಾಡುವಂತೆ, ರಿಪೀಟೆಡ್ ಆಗಿ ಮಾತಾಡ್ತಾ ಇರುವಂತೆ ಇಲ್ಲಿ ಈ ರೀತಿ ಈ ಗ್ರಹಗಳ ಪ್ರಭಾವ ಆ ಸ್ಥಾನದಲ್ಲಿ ಆಗುತ್ತೆ. ಹಾಗಾಗಿ ಕುಟುಂಬದ ವಿಷಯಗಳ ಬಗ್ಗೆ ಸ್ವಲ್ಪ ಗಮನ ಸರಿ ಇರಬೇಕಾಗತ್ತೆ. ಇನ್ನು ಧನಾಭಿವೃದ್ಧಿಯ ಸಂಬಂಧಪಟ್ಟಂತೆ ನಿಮಗೆ ಲಾಭಾಧಿಪತಿಯು ಅಲ್ಲಿ ಸಂಚಾರ ಆಗೋದ್ರಿಂದ ಪಂಚಮಾಧಿಪತಿಯಾದಂತಹ ಶುಕ್ರಗ್ರಹ, ಭಾಗ್ಯಾಧಿಪತಿಯಾದಂತಹ ಬುಧಗ್ರಹ ಸಂಚಾರ ಧನಾಭಿವೃದ್ಧಿಗೆ ಒಳ್ಳೆ ಫಲವನ್ನೇ ನೀಡುತ್ತೆ. ಸಡನ್ ಆಗಿ ಒಳ್ಳೆ ಫಲವನ್ನ ನೀಡುತ್ತೆ. ಆದರೆ ಇಲ್ಲಿ ರಾಹು ಪ್ರಭಾವ, ಕುಜ ಪ್ರಭಾವ, ಅಷ್ಟಮಾಧಿಪತಿಯಾದಂತಹ ಸೂರ್ಯ ಪ್ರಭಾವ ಸಡನ್ ಹಾಗೆ ಖರ್ಚಾಗ್ಬೋದು ಅಥವಾ ಸಡನ್ ಲಾಸ್ ಆಗ್ಬೋದು. ಈ ರೀತಿ ಅಂದ್ರೆ ಒಂದಿನ ಒಳ್ಳೆ ಬಿಸ್ನೆಸ್ ಆಗ್ಬೋದು, ಇನ್ನೊಂದಿನ ಏನೂ ಇರೋದಿಲ್ಲ. ಈ ರೀತಿ ಇಲ್ಲಿ ರಾಹು ಪ್ರಭಾವ. ಮಾತಿನಲ್ಲಿಯೂ ಅಂದ್ರೆ ನಿಮ್ಮ ಒಂದು ಬುದ್ಧಿಗ್ರಹ ಅಲ್ಲಿ ಇರೋದ್ರಿಂದ ಕಲ್ಪನೆಗೆ ಒಳಗಾಗ್ತೀರ. ಕೆಲವು ವಿಷಯಗಳಲ್ಲಿ ಬೇರೆಯವರ ಮಾತಿಗೆ ಭ್ರಮೆಗೆ ಒಳಗಾಗಬಹುದು ನೀವು. ಬೇರೆ ಅಂದ್ರೆ ಈ ರೀತಿನೂ ಆಗುತ್ತೆ. ಮತ್ತು ನೀವು ಇತರರನ್ನ ಮೋಡಿ ಮಾಡುವಂತೆ ಮಾತಾಡಬಹುದು. ಏಕೆಂದ್ರೆ ಶುಕ್ರ ಮೋಡಿ ಮಾಡುವ ಗ್ರಹ, ಇಲ್ಲಿ ಬುದ್ಧಿಗ್ರಹ, ಬುಧಗ್ರಹ ಮತ್ತು ರಾಹುಗ್ರಹ. ಇಲ್ಲಿ ಪ್ರಾರಂಭದಲ್ಲಿ ಈ ಮೂರು ಗ್ರಹಗಳು ಸಂಚರಿಸೋದ್ರಿಂದ ಮಾತಿನಲ್ಲೇ ನೀವು ಅಟ್ರಾಕ್ಟ್ ಮಾಡಬಹುದು. ಈ ಮೂರು ಗ್ರಹಗಳ ಕಾಂಬಿನೇಷನ್ ಇಲ್ಲಿ ಆಕರ್ಷಣೆಗೆ ಒಳ್ಳೆ ಫಲವನ್ನೇ ನೀಡುತ್ತೆ. ಈ ಗ್ರಹಗಳು ವಿಚಾರವಿಲ್ಲದೆ ಮಾತಾಡುವಂತೆಯೂ ಪ್ರಭಾವವನ್ನ ಮಾಡ್ತಾರೆ. ಪಂಚಮಾಧಿಪತಿಯಾದಂತಹ ಶುಕ್ರಗ್ರಹ ಈ ಗ್ರಹಗಳ ಸಂಬಂಧದಲ್ಲಿ ಇರೋದ್ರಿಂದ ಹವ್ಯಾಸ, ಪಂಚಮಾಧಿಪತಿ ಅಂದ್ರೆ ಪಂಚಮ ಸ್ಥಾನ ಹವ್ಯಾಸವನ್ನು ಸೂಚಿಸುತ್ತೆ. ಈ ಸ್ಥಾನಾಧಿಪತಿಯಾಗಿ ಈ ಗ್ರಹ ಅಲ್ಲಿ ದ್ವಿತೀಯ ಸ್ಥಾನದಲ್ಲಿ ಈ ರಾಹುಗ್ರಹದ ಸಂಯೋಗದಲ್ಲಿ ಇರೋದ್ರಿಂದ ಹವ್ಯಾಸ ಸರಿ ಇಲ್ಲದೆ ಅವುಗಳಿಂದ ಮಾಡಬಹುದಾದಂತಹ ಹಣದ ಅಭಿವೃದ್ಧಿ, ಈ ಒಂದು ಪ್ರಭಾವವನ್ನು ಈ ಗ್ರಹಗಳು ಮಾಡ್ತಾರೆ. ಈಗ ಕೆಲವರನ್ನ ನೀವು ನೋಡಿರ್ಬೋದು, ಬೆಟ್ಟಿಂಗ್ ಕಟ್ತಾರೆ, ಇಸ್ಪೀಟ್ ಆಡ್ತಾರೆ, ಇದೆಲ್ಲ ನಡೀತಾ ಇರತ್ತೆ. ಅಂದ್ರೆ ನಾನಾ ರೀತಿಯ ವಿಷಯಗಳಿದೆ, ಅವುಗಳನ್ನ ನೀವು ಅಲ್ಲಲ್ಲಿ ಕೇಳಿರ್ತೀರ. ಇಂಥ ಒಂದು ಹವ್ಯಾಸಗಳಿಂದ ಧನಾಭಿವೃದ್ಧಿಯನ್ನ ಮಾಡಿಕೊಳ್ಳುವಂತ ಪ್ರಯತ್ನಕ್ಕೆ ಈ ಗ್ರಹಗಳು ಪ್ರಭಾವವನ್ನ ಮಾಡ್ತಾರೆ. ವಿದ್ಯಾಭ್ಯಾಸ ಸಂಬಂಧಪಟ್ಟಂತೆ ಪಂಚಮಾಧಿಪತಿಯಾದಂತಹ ಶುಕ್ರಗ್ರಹ, ನವಮಾಧಿಪತಿಯಾದಂತಹ ಬುಧಗ್ರಹ ಸಂಯೋಗದಲ್ಲೇ ಸಂಚಾರ ಮಾಡೋದ್ರಿಂದ ಮಾಸ ಪೂರ್ಣ ಒಳ್ಳೆ ಫಲಗಳನ್ನೇ ನೀಡ್ತಾರೆ ವಿದ್ಯಾರ್ಥಿಗಳಿಗೆ. ಇನ್ನು ಉದ್ಯೋಗಸ್ಥರಿಗೆ ಉದ್ಯೋಗ ಸ್ಥಾನಾಧಿಪತಿಯಾದಂತಹ ಶುಕ್ರಗ್ರಹ ಜನ್ಮರಾಶಿ ಮತ್ತು ದ್ವಿತೀಯ ಸ್ಥಾನದಲ್ಲಿ ಸಂಚರಿಸ್ತಾ ಇರೋದ್ರಿಂದ ಒಳ್ಳೆ ಫಲಗಳನ್ನೇ ನೀಡ್ತಾರೆ. ನಿಮ್ಮ ಉದ್ಯೋಗದಲ್ಲಿ ಒಳ್ಳೆಯ ಅಭಿವೃದ್ಧಿ, ನೇಮ್, ಫೇಮ್ ಇದೆಲ್ಲ ಬರುವಂತೆ, ಬಹಳ ಶೀಘ್ರ ನಿರ್ಧಾರಗಳನ್ನು ತೆಗೆದುಕೊಳ್ಳುವಂತೆ, ಅವಕಾಶಗಳು ನಿಮ್ಮ ಬಳಿ ಬರುವಂತೆ, ಇತರರನ್ನ ಅಟ್ರಾಕ್ಟ್ ಮಾಡುವಂತೆ ಈ ರೀತಿ ಈ ಗ್ರಹಗಳ ಪ್ರಭಾವ ಆಗಲಿದೆ. ಪ್ರಾರಂಭದಲ್ಲಿ ದಶಮ ಸ್ಥಾನಾಧಿಪತಿಯಾದಂತಹ ಶುಕ್ರಗ್ರಹ ಜನ್ಮ ರಾಶಿಯಲ್ಲಿ ಸಂಚರಿಸುವುದು ಒಳ್ಳೆಯ ಗೌರವ, ಒಳ್ಳೆಯ ಕೆಲಸ ಕಾರ್ಯಗಳನ್ನ ಮಾಡುವುದಕ್ಕೆ ಈ ಗ್ರಹಗಳ ಪ್ರಭಾವ ಇದೆ. ಅಂದ್ರೆ ಯಾವುದೇ ಒಂದು ಹೊಸ ಕೆಲಸವನ್ನ ಆರಂಭಿಸಬೇಕು, ಕೆಲಸ ಬದಲಾವಣೆ ಮಾಡಬೇಕು ಅಂದ್ರೆ ಇದು ಪ್ರಾರಂಭದಲ್ಲಿ ಇದಕ್ಕೆ ಇಂಥ ವಿಷಯಗಳಿಗೆ ಒಳ್ಳೆ ಫಲವನ್ನ ಈ ಗ್ರಹಗಳು ನೀಡ್ತಾರೆ. ಭಾಗ್ಯಾಧಿಪತಿಯಾದಂತಹ ಬುಧಗ್ರಹವು ಜನ್ಮರಾಶಿಯಲ್ಲಿ ಸಂಚರಿಸುವುದು ಅದೃಷ್ಟದ ಫಲವನ್ನ ನೀಡ್ತಾರೆ. ಧನಾಭಿವೃದ್ಧಿಗೂ ತಕ್ಕ ಮಟ್ಟಿಗೆ ಈ ಗ್ರಹಗಳು ಒಳ್ಳೆ ಫಲವನ್ನ ನೀಡ್ತಾರೆ. ಶುಕ್ರ ಬುಧರು ಧನಾಭಿವೃದ್ಧಿಯ ಫಲವನ್ನ ನೀಡಿದ್ರೆ ಸೂರ್ಯ ಕುಜ ಗ್ರಹಗಳು ಇಲ್ಲಿ ಖರ್ಚಾಗುವುದಕ್ಕೆ ಬಂದ ಹಣ ನಿಲ್ಲದಂತೆ ಫಲವನ್ನ ನೀಡ್ತಾರೆ. ಇನ್ನು ಗೌರ್ಮೆಂಟ್ ಉದ್ಯೋಗಸ್ಥರಿಗೂ ಒಳ್ಳೆ ಫಲಗಳನ್ನ ಈ ಗ್ರಹಗಳು ನೀಡ್ತಾರೆ. ಏಕೆಂದ್ರೆ ಇಲ್ಲಿ ಕುಜ ಮತ್ತು ಸೂರ್ಯ ಗ್ರಹಗಳು ಜನ್ಮರಾಶಿಯಲ್ಲಿ ಸಂಚರಿಸುವಾಗ ಒಳ್ಳೆ ಫಲವನ್ನ ನೀಡ್ತಾರೆ. ಆದ್ರೆ ಒತ್ತಡಗಳಿರುತ್ತೆ, ಭಯ, ಆತಂಕ, ಒತ್ತಡ ಈ ರೀತಿ ಇದ್ದೇ ಇರುತ್ತೆ. ಈ ರೀತಿ ಈ ಮಾಸದಲ್ಲಿ ಗ್ರಹಗಳ ಪ್ರಭಾವ ಇದೆ. ಇನ್ನು ಪಾರ್ಟ್ನರ್ಶಿಪ್ ಸಂಬಂಧಪಟ್ಟಂತೆ ಪತಿ ಪತ್ನಿ ಕುಟುಂಬ ಈ ವಿಷಯದಲ್ಲಿ ಅಂದ್ರೆ ಮಧ್ಯಮ ಫಲಗಳನ್ನ ನೀಡ್ತಾರೆ. ಒಳ್ಳೆಯದು ಆಗತ್ತೆ, ಕೆಟ್ಟದ್ದು ಆಗತ್ತೆ. ಯಾಕಂದ್ರೆ ಕುಟುಂಬ ಸ್ಥಾನದಲ್ಲಿ ಬಹುಗ್ರಹಗಳ ಸಂಚಾರ ಆಗ್ತಾ ಇರೋದ್ರಿಂದ ಈ ಬಹುಗ್ರಹಗಳು ಅಷ್ಟಮವನ್ನ ವೀಕ್ಷಿಸ್ತವೆ. ಹಾಗಾಗಿ ಅಷ್ಟಮವನ್ನ ವೀಕ್ಷಿಸೋದ್ರಿಂದ ಅಲ್ಲಿ ಕೇತು ಗ್ರಹದ ಸಂಚಾರ ಆಗ್ತಾ ಇರೋದ್ರಿಂದ ಆಕಸ್ಮಿಕವಾಗಿ ನಡೆಯಬಹುದಾದಂತಹ ವಿಷಯಗಳಿಗೆ ಅಥವಾ ಯಾವುದೇ ಒಂದು ವಿಷಯ ಘಟನೆಗಳಾಗಬಹುದು ಅಥವಾ ಏನಾದರೂ ಅಪಾಯಗಳಾಗ್ಬೋದು, ಈ ವಿಷಯಗಳಿಗೂ ಈ ಗ್ರಹಗಳು ಇಲ್ಲಿ ಫಲವನ್ನ ನೀಡ್ತಾರೆ. ಹಾಗಾಗಿ ಸ್ವಲ್ಪ ಮುಖ್ಯ ವಿಷಯಗಳಲ್ಲಿ ಹೆಚ್ಚು ಗಮನವನ್ನ ತೆಗೆದುಕೊಳ್ಳಿ, ಒಳ್ಳೆ ಆಲೋಚನೆಗಳನ್ನ ಮಾಡಿ, ಒಳ್ಳೆ ಪ್ರಯತ್ನಗಳನ್ನ ಮಾಡಿ ಅನ್ನೋದನ್ನ ತಿಳಿಸುತ್ತಾ ಶುಭವಾಗಲಿ. ಹರಿ ಓಂ ನಮಃ ಶಿವಾಯ.